ಅದಕ್ಕಾಗಿ ನಾವೇನು ಮಾಡ್ಬೇಕಂದ್ರೆ ಒಂದು CCTVಯನ್ನು ಕೊಡ್ಸ್ಕೊಂಡಿನಿ. ಅಂದ್ರೆ ನಮ್ಮ ಕೃಷಿ ಭೂಮಿಯನ್ನು ನಮ್ಮ ಅಂಗೈಯಲ್ಲೇ ನೋಡ್ಬೋದು. ಹೆಂಗಪ್ಪ ಅಂದ್ರೆ ಇಲ್ಲಿ ನೋಡ್ಬೋದು ನೀವು, ನಮ್ಮ ಹೊಲದಾಗ CCTV ಕುಡ್ಸ. ಇದಕ್ಕೆ ಈ ಕಡೆ ನೋಡ್ತದ, ಆ ಕಡೆ ಹೋದ್ನಂದ್ರೆ ಆ ಕಡೆ ನೋಡ್ತದ.
ಈ ಕಡೆ ಬಂದ್ರೆ
ಅದು ಮ್ಯಾಲಿಂದು ನಾವು ಯಾವ ಲೆವೆಲ್ದಾಗ ಇಟ್ಟಿರ್ತೀವಿ ಅದೇ ಲೆವೆಲ್ ಕೌಲ್ ಮಾಡ್ತದೆ. ಇದು ಯಾರು ಮನುಷ್ಯರು ಬಂದ್ರಂದ್ರೆ ಆ ಮನುಷ್ಯರಲ್ಲಿ ಆಗಲಿ ಒಂದು ಪ್ರಾಣಿ ಪಕ್ಷಿನೇ ಆಗಲಿ ಹೋಯ್ತಂದ್ರೆ ಅದು ಕೆಳಗಿಂದು ರೋಟೋವೇಟ್ ಆಗ್ತಿರ್ತದೆ, ತಿರುಗ್ತಿರ್ತದೆ ಕಂಟಿನ್ಯೂ ಪೂರ್ತಿ ಮನುಷ್ಯ.
ನಮಸ್ಕಾರ ರೈತ ಬಾಂಧವರೇ, Bhiru Natikar YouTube ಚಾನಲ್ಗೆ ಸ್ವಾಗತ. ಇವತ್ತು ಯಾವ ವಿಷಯದ ಬಗ್ಗೆ ಚರ್ಚೆ ಮಾಡೋದಂದ್ರೆ Solar CCTV ಬಗ್ಗೆ ಚರ್ಚೆ ಮಾಡ್ಲತ್ತೀವಿ. ಇವತ್ತು Solar CCTV ಬಗ್ಗೆ ಯಾಕೆ ಚರ್ಚೆ ಮಾಡ್ಲತ್ತೀವಿ ಅಂದ್ರೆ, ಈಗ ದ್ರಾಕ್ಷಿ ಅವ್ರಿಗೆ ಇದು ಭಾಳ ಅವಶ್ಯಕತೆ ಐತೆ. ಯಾಕಂದ್ರೆ ಸತತವಾಗಿ ಮನುಷ್ಯನ ಕಾವಲು ಮಾಡ್ಲಿಕ್ಕೆ ಆಗೋದಿಲ್ಲ ಪಡ. ಯಾಕಂದ್ರೆ ನೆಮ್ಮದಿ ಬೇಕು ಮನುಷ್ಯಾಗ ಮೊದಲು. ನೆಮ್ಮದಿ ಬೇಕಂದ್ರೆ ಹೊಲ, ನಾವು ಹೊಲ ಇರೋದು ಒಂದು ಕಡೆ ಇರ್ತದೆ, ನಾವು ಎಲ್ಲೋ ತಿರುಗಾಡ್ತಿರ್ತೇವೆ, ಆಳುಗಳು ಹೊಲ ಕೆಲ್ಸಕ್ಕೆ ಇರ್ತಾರ, ಅವ್ರು ಕೆಲಸ ಮಾಡ್ತಾರೋ ಇಲ್ಲೋ, ಮತ್ತು ನಮ್ಮ ಹೊಲ ಏನೇನು ಐತೆ ಅನ್ನೋದು ನೋಡ್ಬೇಕಂದ್ರೆ ನಮ್ಗೆ ಎಲ್ಲೋ ದೂರ ಇರ್ತೇವೆ, ನಾವು ಕುತ್ಕೊಂಡು ನೋಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ನಾವೇನು ಮಾಡ್ಬೇಕಂದ್ರೆ ಒಂದು CCTVಯನ್ನು ಕೊಡ್ಸ್ಕೊಂಡಿನಿ. ಅಂದ್ರೆ ನಮ್ಮ ಕೃಷಿ ಭೂಮಿಯನ್ನು ನಮ್ಮ ಅಂಗೈಯಲ್ಲೇ ನೋಡ್ಬೋದು. ಹೆಂಗಪ್ಪ ಅಂದ್ರೆ ಇಲ್ಲಿ ನೋಡ್ಬೋದು ನೀವು, ನಮ್ಮ ಹೊಲದಾಗ CCTV ಕುಡ್ಸ. ಇದಕ್ಕೆ ಕರೆಂಟಿನ ಅವಶ್ಯಕತೆ ಏನೂ ಇಲ್ಲ. ಬರೀ ಒಂದು ಸ್ವಲ್ಪ ಒಂದು ಸಿಮ್ ಮತ್ತು ಒಂದು ಮೆಮೊರಿ ಕಾರ್ಡ್ ಹಾಕಿದ್ರೆ ಅಷ್ಟೇ ಸಾಕು. ಇದಕ್ಕೆ ತಿಂಗಳ ಮೊಬೈಲ್ಗೆ ಹೆಂಗೆ ರೀಚಾರ್ಜ್ ಮಾಡ್ತೀವಲ್ಲ ಆ ರೀತಿ ರೀಚಾರ್ಜ್ ಮಾಡ್ಕೊಳ್ಳೋದು. ಇಲ್ಲಿ ನಾ ಆಟ್ ಮಾಡ್ಕೊಂಡ್ರೆ ಸಾಕು, ಅದು ಸೋಲಾರ್ ಮೇಲೆ ಆಟೋಮೆಟಿಕ್ಕಾಗಿ ತಾನೇ ಚಾರ್ಜ್ ಮಾಡ್ಕೋತದ. ಮತ್ತು ಇಲ್ಲಿ ನೋಡ್ಬೋದು ನೀವು, ಒಂದು ಅಲಾರಾಮ್ನು ತಾನೇ ಮಾಡ್ತದೆ. ಮುಂದೆ ಯಾರೇ ಹೋಯ್ದ್ರು ಅಲ್ಲಿ ನೋಡ್ಬೋದು ಹೆಂಗೆ ರಿಟೋವೇಟ್ ಆಗ್ತಾವ ಅನ್ನೋದು. ನೀವು ಕ್ಯಾಮ್ರಾಮ್ಯಾನ್ರ ಈ ಕಡೆ ಬರ್ರಿ, ಅದು ಆಟೋಮೆಟಿಕ್ ತಾನೇ ತಾನೇ ತಿರುಗ್ತದೆ. ಅದು ಕೆಳಗಿನ ಕ್ಯಾಮ್ರಾ ಐತಲ್ಲ, ಆಟೋಮೆಟಿಕ್ ತಾನೇ ತಿರುಗ್ತದೆ. ಡಬಲ್ ಕ್ಯಾಮ್ರಾ ಐತಿ, 360 ಆ್ಯಂಗಲ್ದಾಗ ತಿರುಗ್ತದೆ. ನಾನು ಈ ಕಡೆ ಹೋದ್ನಿ ಅಂದ್ರೆ ಈ ಕಡೆ ನೋಡ್ತದ, ಇಲ್ಲಿ ನೋಡ್ರಿ ನೀವು, ಈ ಕಡೆ ಬಂದ್ರೆ ಈ ಕಡೆ ನೋಡ್ತದ, ಆ ಕಡೆ ಹೋದ್ನಿ ಅಂದ್ರೆ ಆ ಕಡೆ ನೋಡ್ತದ. ಅದು ಮ್ಯಾಲಿಂದು ನಾವು ಯಾವ ಲೆವೆಲ್ದಾಗ ಇಟ್ಟಿರ್ತೀವಿ ಅದೇ ಲೆವೆಲ್ ಕೌಲ್ ಮಾಡ್ತದೆ. ಇದು ಯಾರು ಮನುಷ್ಯರು ಬಂದ್ರಂದ್ರೆ ಆ ಮನುಷ್ಯರಲ್ಲಿ ಆಗಲಿ ಒಂದು ಪ್ರಾಣಿ ಪಕ್ಷಿನೇ ಆಗಲಿ ಹೋಯ್ತಂದ್ರೆ ಅದು ಕೆಳಗಿಂದು ರೋಟೋವೇಟ್ ಆಗ್ತಿರ್ತದೆ, ತಿರುಗ್ತಿರ್ತದೆ ಕಂಟಿನ್ಯೂ. ಪೂರ್ತಿ ಮನುಷ್ಯನ ತಲೆ ಹೆಂಗೆ ಹೊಳತದಲ್ಲ ಆ ರೀತಿ ತಿರುಗಾಡಿ ನೋಡುವಂಥ ಕೆಪಾಸಿಟಿ ಈ ಕ್ಯಾಮ್ರಾದೊಳಗೆ ಐತಿ. ಮತ್ತು ನೀವು ರೈತರು ಇದನ್ನು ಅಳವಡಿಸ್ಕೊಂಡ್ಬಿಟ್ರೆ ಅಂದ್ರೆ ಮನುಷ್ಯ ನೆಮ್ಮದಿ ಇರ್ತದೆ. ನೆಮ್ಮದಿಕ್ಕಿಂತ ಮತ್ತೊಂದು ಯಾವುದೂ ಇಲ್ಲ. ನಾವು ಯಾವುದೇ ಥರದ ಟ್ರ್ಯಾಕ್ಟರ್ ಆಗಿರ್ಬೋದು, ಸಾಮಾನು ಆಗಿರ್ಬೋದು ಬಿಟ್ಟು ನಮ್ಮ ಅದ್ರ ಮುಂದೆ ಬಿಟ್ಟೇವಂದ್ರೆ ಅಲ್ಲೇ ಎಲ್ಲೇ ಯಾವುದೋ ಜಾಗದಾಗ ಕುತ್ಕೊಂಡು ಸಹಿತ ನಾವು ನೋಡ್ಬೋದು. ಇದು ಒಂದು ಭಾಳ ಅಂದ್ರೆ ದಿನಕ್ಕೆ ಒಂದು 3 ರೂಪಾಯಿ ಅಷ್ಟೇ ಬೀಳ್ಬೋದು ರೀಚಾರ್ಜ್ ನನಗನ್ಸೋ ಮಟ್ಟಿಗೆ. ಇವತ್ತಿನ ಮಿತಿಗೆ 600 ರೂಪಾಯಿ ಕೊಟ್ಟು ಮನುಷ್ಯಾಗಿಟ್ರು ಸಹಿತ ಅವ ಅಷ್ಟು ಕರೆಕ್ಟಾಗಿ ಕೆಲಸ ಮಾಡೋದಿಲ್ಲ. ಅದಕ್ಕಾಗಿ ದಯಮಾಡಿ ರೈತರು ನೀವು ನೋಡ್ಕೋಬೋದು. ಈ ರೀತಿ ಯಾರು ಕೂಡಿಸೋರು ಇದ್ರಂದ್ರೆ ಕೂಡಿಸ್ಬೋದು. ನನಗರೆ ಭಾರಿ ಉಪಯೋಗ ಆಗ್ಯದ ಇದು CCTVಯಿಂದ. ಮತ್ತು ಕೆಲವೊಂದಿಷ್ಟೆಲ್ಲ ಹೇಳಿದ್ರಿ, ರೇಟಿನ ಬಗ್ಗೆ ಹೇಳಿಲ್ಲ ಸರ್ ಅಂತೇಳಿ ರೈತರಿಗೆ ಗೊಂದಲ ಇರ್ಬೋದು. ರೇಟ್ ನೋಡ್ರಿ ಸರ, ನೀವು 6,000 ರೂಪಾಯಿ ಹಿಡ್ಕೊಂಡು 6 ಲಕ್ಷ ತನೂ ಕ್ಯಾಮ್ರಾ CCTV ಅದಾವೆ. ನಿಮಗೆ ಯಾವ್ದು ಅನುಕೂಲ ತಕ್ಕಂತೆ ಆಗ್ತದ ಅದನ್ನು ಕೊಡಿಸೋರಿ. ನಾವು ಒಂದು ತಕ್ಕ ಮಟ್ಟಿಗೆ ಕೂಡಿಸಿದೆವು. ಅದು ಭಾಳ ದಿವಸ ಆಯಿತು, ಅವಾಗ ಹಳಿದು ಕೂಡಿಸಿದೆವು, ಭಾಳ ದಿವಸ ಆಯಿತು. ರೇಟ್ ಏನು ನೆನಪು ಉಳ್ದಿಲ್ಲ ನನಗೆ. ಒಟ್ಟಾರೆ 6,000ರಿಂದ ಈಗ ಒಳ್ಳೊಳ್ಳೆ ಕ್ವಾಲಿಟಿ ಬಂದಾವೆ ಈ ಸದ್ಯಕ್ಕೆ ಹೇಳ್ಬೇಕಂದ್ರೆ. ಭಾರಿ ಒಳ್ಳೆ ಕ್ವಾಲಿಟಿ ಕ್ಯಾಮ್ರಾಗಳದಾವೆ. ನೀವು 6,000ರಿಂದ 6 ಲಕ್ಷ ಮಟನೂ ಕ್ಯಾಮ್ರಾಗಳು ಅದಾವೆ. ನಿಮಗೆ ಯಾವ್ದು ಅನುಕೂಲ ತಕ್ಕಂತೆ ನೀವು ಕೂಡಿಸ್ಕೋಬೋದು. ನನಗಂತೂ ಭಾಳ ಒಳ್ಳೆ ಕೆಲಸ ಮಾಡ್ಲತ್ತದ. ಮತ್ತು ಮುಂದಿನ ವಸ್ತು ಜೋಡಿ ಮತ್ತೊಮ್ಮೆ ಮುಂದಿನ ವಿಡಿಯೋದಾಗ ಸಿಗೋಣ. ಅಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.